ನಮ್ದು ಒಂದು ವಿಶೇಷ ವಿಶಿಷ್ಟ ಎಕೋ ಫ್ರೆಂಡ್ಲಿ ಪ್ಲಾಂಟಬಲ್ ಪೆನ್ ಮತ್ತೆ ಪೆನ್ಸಿಲ್ಸ್ ಇದೆ. ನೀವು ನೋಡಿರ್ಬೋದು, ಕೇಳಿರ್ಬೋದು, ಸಾಮಾನ್ಯ ಬಳಸಿರ್ತೀರಾ. ಇದು ಇದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಬಳಸಿ ಬಿಸಾಕಿದ್ರೆ ಪ್ರಕೃತಿನಲ್ಲಿ ಗೊಬ್ಬರ ಆಗ್ತಕ್ಕಂತಹ ಮತ್ತೆ ಇದರಲ್ಲಿರೋ ಬೀಜದಿಂದ ಸಸಿ ಆಗ್ತಕ್ಕಂತಹ ವಿಶಿಷ್ಟ ಗುಣ ಇದೆ. ಸಾಮಾನ್ಯವಾಗಿ ನಾವು Plastic pen pencil ಬಳಸೋ ಬದಲು ಇದನ್ನ ಬಳಸಿ ಅಂತೇಳಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಪ್ರಕೃತಿನ ಉಳಿಸಿ, ಪ್ರಕೃತಿನ ಬೆಳೆಸಿ. ಅದು ಬರೀ ಕೇವಲ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಸಾಧ್ಯವಾದಷ್ಟು ನಾವು ಇಂಪ್ಲಿಮೆಂಟ್ ಮಾಡೋಣ, ಫಾಲೋ ಮಾಡೋಣ, ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಕೇಳ್ಕೊಳ್ತೀನಿ. ಇದರ ಪೆನ್ ಬೆಲೆ ಕೇವಲ ಹತ್ತರಿಂದ ಇಪ್ಪತ್ತು ರೂಪಾಯಿ, ಮ್ಯಾಕ್ಸಿಮಮ್ ಮೂವತ್ತು ರೂಪಾಯಿ ಅಷ್ಟೇ ಇರ್ತದೆ. ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ, ಪ್ರಕೃತಿಯನ್ನು ಉಳಿಸಿ, ನಮ್ಮನ್ನು ನಾವು ಉಳಿಸೋಣ.
ಹೇಗೆ ನಾವು ತಗೋಬಹುದು?
ಧನ್ಯವಾದಗಳು.
ಈಗ ನಂಗೆ ಪೆನ್ ಬೇಕಂದ್ರೆ ನಾವು ಎಲ್ಲಿಂದ ಪರ್ಚೇಸ್ ಮಾಡ್ಬೋದು ನಿಮ್ಮ ಪೆನ್ನ?
ಈಗ ಪೆನ್ ನಿಮಗೆ ಬೇಕು ಅಂತಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ, ಸಾಧ್ಯವಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಮೊಬೈಲ್ ಸಂಖ್ಯೆ nine eight four five five six five seven five seven.
ಈ ನಂಬರ್ ಸಂಪರ್ಕ ಮಾಡಿದ್ರೆ ನೀವು ಪೆನ್ಗಳನ್ನ ತಲುಪಿಸ್ಕೊಡ್ತೀರಾ. ಈಗ ಒಬ್ಬರಿಗೆ ಒಂದು ಅಥವಾ ಎರಡು ಬೇಕಾದ್ರೆ ಅವರೆಲ್ಲಿ ತಗೊಳ್ಳೋದು?
ಅವರು ಕಾಲ್ ಮಾಡಿದ್ರೆ ನಾನು ಗೈಡ್ ಮಾಡ್ತೇನೆ ಅವ್ರಿಗೆ ಯಾವ ರೀತಿ ಅಂತೇಳಿ. ಖಂಡಿತ ಸರ್.
ಓಕೆ, ಇದನ್ನ ಯಾವ ರೀತಿಯಾದ ಮೆಟೀರಿಯಲ್ ಅಲ್ಲಿ ಉತ್ಪಾದನೆ ಮಾಡಿರ್ತಾರೆ ಸರ್?
ಸರ್, ಇದು ಖಂಡಿತ ಇದನ್ನು ರೀಸೈಕಲ್ ಪೇಪರ್ ರೀಸೈಕಲ್ ಪೇಪರ್ ನಲ್ಲಿ ಮಾಡಿದಂತ ಪೆನ್ಗಳು. ಹೊಸ ಮರ ಕಡಿದು ಮಾಡೋದಕ್ಕಿಂತ ಹಳೆ ಮರ ನಾವು ಆ, ಬಳಸಿ ಬಿಸಾಕಿದಂತ ಪೇಪರ್ ನಲ್ಲಿ ಮಾಡಿದಂತ ಪೆನ್ಗಳು ಇದು. ಇದು ಬ್ರೌನ್ ಪೇಪರ್ ಪೆನ್ನು ಅಥವಾ ವೈಟ್ ಪೇಪರ್ ಬರುತ್ತೆ, ಬ್ಲಾಕ್ ಪೇಪರ್ ಬರುತ್ತೆ. ಈ ರೀತಿ ಮಾಡಿದಂತ ಪೆನ್ಗಳು ಇದು. ಇದರಲ್ಲಿ ಬೀಜಗಳು ಇರ್ತವೆ. ಕೆಲವೊಂದು ಮಾಡೆಲ್ಸ್ ಅಲ್ಲಿ ಬಳಸಿ ಬಿಸಾಕಿದ್ರೆ ನಿಮ್ಗೆ ಬೀಜ ಆಗಿದ್ದ ಗಿಡ ಆಗ್ತದೆ.
ಅಂದ್ರೆ ಯಾವ ರೀತಿಯಾದ ಗಿಡಗಳಾಗಬಹುದು ಸರ್?
ಇದರಲ್ಲಿ ಹಲವು ಹತ್ತು ತರ ಮ್, ಕನಿಷ್ಠ ಬರ್ತದೆ. ಇದು ಬ್ರಿಂಜಾಲ್, ಚಿಲ್ಲಿ, ಟೊಮೊಟೊ, ಆ, ಮೆಂತ್ಯ, ಜೀರಿಗೆ, ಸಾಸಿವೆ, ಲೇಡಿ ಫಿಂಗರ್, ಈ ರೀತಿ ಹಲವಾರು ಬೀಜಗಳು ಬರ್ತದೆ.
ಅದೇ ನಾವು ಜ್ಞಾನಾರ್ಜನೆ ಜೊತೆಗೆ ಕೃಷಿನೂ ಮಾಡ್ಬೋದು ಅಂತ ಇದನ್ನ ತೋರಿಸ್ಕೊಡಕ್ ಹೊರಟಿದ್ದೀರಾ.
ಖಂಡಿತ ಖಂಡಿತ ಸರ್. ಒಂದು ಅರ್ಥದಲ್ಲಿ ಹೇಳ್ಬೇಕಾದ್ರೆ ನಾವು ಎಕನಾಮಿಕಲಿ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತೀವಿ. ಈಗ ಸಾಮಾನ್ಯವಾಗಿ ನಾವು ಜನರು ಏನ್ ಮಾಡ್ತೀವಿ, ನನಗೇನ್ ಲಾಭ, ನನಗೇನ್ ಲಾಭ ಇದು ವಸ್ತು ಬಳಸಿದ್ರೆ ಅಂತೆ. ಖಂಡಿತ ಸರ್, ನೀವು ಹೊರಗಡೆ ಸಿಗ್ತಕ್ಕಂಥ Plastic pen ಬಳಸ್ತೀರಾ, ನಿಮ್ಮ ಕೆಲಸ ಉಪಯೋಗ ಆಗುತ್ತೆ. ಎಲ್ಲೋ ಅಲ್ಲಿ ಬಿಸಾಕ್ತೀರಾ, ಕರಗೋದಿಲ್ಲ. ಸಾವಿರ ವರ್ಷ ಆದ್ರೂ ಕರಗೋದಿಲ್ಲ, ಗೊತ್ತಿದೆ ಪ್ಲಾಸ್ಟಿಕ್ ಇಂದ. ಅದ್ರ ಬಗ್ಗೆ ನಾನು ಹೆಚ್ಚನ್ನು ಹೇಳ್ಬೇಕಲ್ಲ. ಬಟ್ ಇದನ್ನ ಬಳಸಿದ್ರೆ ಹೇಗೆ ಅಂದ್ರೆ, ಉದಾಹರಣೆಗೆ ಒಂದು ಹತ್ತು ರೂಪಾಯಿ ಕೊಟ್ಟು ಪೆನ್ನು ಪೆನ್ಸಿಲ್ ಬಳಸ್ತೀರಾ, ಇದರೆಲ್ಲ ಬೀಜದಿಂದ ಮನೇಲಿ ನಿಮ್ಮ ಸಣ್ಣ ಪಾಟ್ ಅಲ್ಲಿ ಹಾಕಿದ್ರೆ ಆ ಪಾಟ್ ಇಂದ ಗಿಡ ಆಗ್ತದೆ. ಈಗ ಉದಾಹರಣೆ ಟೊಮೊಟೊ ಗಿಡ ಬೀಜ ಇರುತ್ತೆ, ಟೊಮೊಟೊ ಹಾಕಿದ್ರೆ ನಿಮ್ಗೆ ನೂರು ರೂಪಾಯಿ ವಾಪಸ್ ತಗೋಬಹುದು. ಅದು ಹೇಗೆ? ಹತ್ತು ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ನೂರು ರೂಪಾಯಿ ಲಾಭ ತಗೋಬಹುದು. ಅದೇ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ. ಶಾಲಾ ಮಕ್ಕಳಿಗೆ ನಾವು ಸಾಧ್ಯವಾದಷ್ಟು ಗೈಡ್ ಮಾಡ್ತೀವಿ, ಈ ಒಂದು ಉತ್ಪನ್ನ ಬಳಸಿ ಅಂತೇಳಿ. ಲರ್ನ್ ವಿತ್ ಅರ್ನ್ ಅಂತ ಕಾನ್ಸೆಪ್ಟ್. ಸೊ ಪ್ರಕೃತಿನ ಉಳಿಸ್ತೀವಿ, ಅವ್ರಿಗೂ ಆದಾಯನೂ ಆಗುತ್ತೆ, ಪ್ರಕೃತಿಗೂ ಲಾಭ, ಬಳಸೋರ್ಗೂ ಲಾಭ. ಇದನ್ನು ಹೇಳಿಕೆ ಅವಕಾಶ ಮಾಡಿಕೊಟ್ಟ ಧನ್ಯವಾದಗಳು ಸರ್. ವಿಜಯ್ ಕುಮಾರ್ ಅಂತ ಸರ್.
ನಿಮ್ಮ ಅಂಗಡಿ ಹೆಸರು?
ನಮ್ಮ ಫರ್ಮ್ ನೇಮ್, ಸ್ಟಾರ್ಟ್ಅಪ್ ನೇಮ್ ಬಂದು three E T H R triple E. ಅದು ಬಂದು ಎಥಿಕಲಿ ಎಕೋ ಫ್ರೆಂಡ್ಲಿ ಎಂಟರ್ಪ್ರಿನರ್ ಅಂತೇಳಿ.
ಯಾವ.
ಆಗುತ್ತೆ ಸರ್?
ಸರ್, ಮೂಲತಃ ನಾವು ಬಾಗಲಕೋಟೆಯವರು, ಹುಟ್ಟಿ ಬೆಳೆದು ಓದಿದೆಲ್ಲ ಬೆಂಗಳೂರು ವಿಜಯನಗರ. ನಾನು ಇದು ಪ್ರಾರಂಭ ಮಾಡ್ಬೇಕಾದ್ರೆ ಕಂಪನಿ ಜೊತೆ ಟೈ ಅಪ್ ಆಗ್ಬೇಕಾದ್ರೆ ಇದರ quality, durability, value for money ಈ ಮೂರು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಆಸ್ ಎ ಕಸ್ಟಮರ್ ಆಗಿ ಯೋಚನೆ ಮಾಡಿ ಪ್ರಾರಂಭ ಮಾಡಿದ್ದೇನೆ.
ಈಗ ಒಬ್ರು ಯುವಕರು ನಿಮ್ಮ ಇದರಿಂದ, ಈ ಯೋಜನೆಯಿಂದ ಪ್ರೇರೇಪಣೆ ಆಗ್ಬಿಟ್ಟು ಅಂಗಡಿ ಇಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ನೀವು ಸಹಾಯ ಮಾಡ್ತೀರಾ?
ಖಂಡಿತ ಸರ್, ಗೈಡ್ ಮಾಡ್ತೀವಿ, ಸಾಧ್ಯವಾದಷ್ಟು ಎಜುಕೇಟ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಸರ್. ನನ್ನ ಏನು ತಿಳಿದಂತ ನಾಲೆಜಲ್ಲಿ ಅವ್ರಿಗೆ ಗೈಡ್ ಮಾಡ್ತೀನಿ. ಅವರಲ್ಲೂ ತಿಳಿದಂತ ನಾಲೆಜ್ ತಗೊಂಡು ಇನ್ನೂ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತೀವಿ ಸರ್.